Republic Kannada ಡಿಜಿಟಲ್ಗೆ ಸ್ವಾಗತ. ನಾನು ಮಾದೇಶ್. ಸದ್ಯ renukaswamy ಕೊಲೆ ಪ್ರಕರಣದಲ್ಲಿ darshan, pavithra gowda, lakshman, Nagaraj, pradhosh, anukumar ಮತ್ತೆ ಜಗದೀಶ್ ಸೇರಿ ಏಳು ಜನ ಆರೋಪಿಗಳು ಕೂಡ ಈಗ parappana agrahara ಜೈಲಿನಲ್ಲಿದ್ದಾರೆ. ಯಾಕಂದ್ರೆ ಈ ಎಲ್ಲ ಆರೋಪಿಗಳ ವಿರುದ್ಧ ಸರ್ಕಾರ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತ್ತು. ಅವರನ್ನ ಅಂದರೆ ಒಂದಷ್ಟು ಗ್ರೌಂಡ್ಸ್ ಇಲ್ಲದೆಯೇ ಅವರಿಗೆ ಜಾಮೀನು ನೀಡಲಾಗಿದೆ ಅಂತೇಳಿ ಹೈಕೋರ್ಟ್ನ ಆದೇಶವನ್ನು ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು. ಅದಾದಮೇಲೆ ಸುಪ್ರೀಂ ಕೋರ್ಟ್ ಕೂಡ ಎಲ್ಲ ಆರೋಪಿಗಳ ಅಂದರೆ ಏಳು ಜನ ಆರೋಪಿಗಳ ಜಾಮೀನನ್ನು ರದ್ದು ಮಾಡಿ ಮತ್ತೆ ಅವರನ್ನು parappana agrahara ಜೈಲಿಗೆ ಕಳಿಸಲಾಗಿದೆ. ಆದರೆ ಸದ್ಯಕ್ಕೆ ಆಗ್ತಿರುವಂಥ ಡೆವಲಪ್ಮೆಂಟ್ಗಳು ಅಂದರೆ ಕೆಲವೊಂದು ಕಡೆ ಆಗಿನಿಂದಾಗಲೂ ಕೂಡ ಅಂದರೆ ಯಾವಾಗ ಆರೋಪಿಗಳೆಲ್ಲರೂ ಕೂಡ ಈ ಒಂದು ಶಿಕ್ಷೆಯನ್ನು ಅನುಭವಿಸ್ತಿದ್ದಾರೆ, ಅಂದರೆ ಜೈಲಿಗೆನ ಹೋಗ್ತಿದ್ದಾರಲ್ಲ, ಈ ಒಂದು ಪ್ರೊಸೆಸ್ಸಲ್ಲಿ ಎಲ್ಲೋ ಒಂದು ಕಡೆ darshan ವಿರುದ್ಧ ಎಲ್ಲರೂ ಕೂಡ ಅಸಮಾಧಾನ ವ್ಯಕ್ತಪಡಿಸ್ತಿದ್ದಾರೆ ಅನ್ನುವಂಥ ವಿಚಾರಗಳು ಆಗಾಗ ಚರ್ಚೆ ಆಗ್ತಿತ್ತು, ಹೊರಗಡೆ ಕೂಡ ಬರ್ತಿದೆ. ಯಾಕಂದ್ರೆ ಇಲ್ಲಿ darshan ಓರ್ವ ಸ್ಟಾರ್, ಆತನ ಬೆಂಬಲವಾಗಿ ಈಗ ಎಲ್ಲರೂ ಕೂಡ ಇಲ್ಲಿ ಇರುವಂತ ಕೆಲಸ ಆಗಿತ್ತು. ಅಂದ್ರೆ ಆ ದರ್ಶನ್ನ ಹಿಂದೆ ಈಗ ಎಲ್ಲರೂ ಕೂಡ ಅರೆಸ್ಟ್ ಆಗಿದಾರಲ್ಲ, anukumar ಆಗಿರ್ಬೋದು, ಜಗದೀಶ್ ಆಗಿರ್ಬೋದು, ವಿನಯ್ ಆಗಿರ್ಬೋದು, ಎಲ್ಲರೂ ಕೂಡ ಅರೆಸ್ಟ್ ಆಗಿದ್ದಂಥ ಎಲ್ಲರೂ ಕೂಡ darshan ಪರವಾಗಿ ಆತನಿಗೆ ಹೆಲ್ಪ್ ಮಾಡೋಕ್ಕೆ ಹೋಗಿ ಈ ಒಂದು ಪ್ರಕರಣದಲ್ಲಿ ಈಗ ಸಿಲುಕಿಕೊಂಡಿದ್ದಾರೆ. ಅದರಲ್ಲೂ ಕೂಡ ಈ ಜಗದೀಶ್ ಅನ್ನತ ಏನಿರ್ತಾನೆ, ಈತ darshan ಅಭಿಮಾನಿಗಳ ಸಂಘದ ಅಧ್ಯಕ್ಷ ಆಗಿರ್ತಾನೆ, ಅದು ಕೂಡ ಚಿತ್ರದುರ್ಗದಲ್ಲಿ. ಈತನಿಂದನೇ ಈ ಒಂದು ಪ್ರಕರಣ ಇಲ್ಲಿ ಶುರುವಾಗುತ್ತೆ. ಯಾಕಂದ್ರೆ ಫಸ್ಟು pavithra gowdaಗೆ renukaswamy ಮೆಸೇಜ್ಗಳನ್ನ ಮಾಡಿದ್ದ ಅನ್ನುವಂಥ ವಿಚಾರ ಆಗಿರ್ಬೋದು, ಆಕೆ ಆತನ ಮನೆ ಕೆಲಸದ ತನಗೆ ಹೇಳಿದ ನಂತರ ಅವರು ಒಂದಷ್ಟು ವಿಚಾರಗಳನ್ನ ಬೇರೆ ಬೇರೆ ಕಡೆ ಅದು ಚರ್ಚೆಯಾಗಿ ನೇರವಾಗಿ ಚಿತ್ರದುರ್ಗದಲ್ಲಿ ಇದ್ದಂತಹ ಈ ಜಗದೀಶ್ಗೆ ಹೋಗುತ್ತೆ. ಅದಾದ್ಮೇಲೆ ಪ್ಲಾನ್ ಮಾಡಿ ಒಬ್ಬೊಬ್ಬರೇ ಇಲ್ಲಿ ಕನೆಕ್ಟ್ ಆಗಿ ಈ ಒಂದು ಕಿಡ್ನಾಪ್ ಆಗುತ್ತೆ, ಕೊಲೆ ಸಂಚು ಆಗುತ್ತೆ, ಪಟ್ಟಣಗೆರೆ ಶೆಡ್ನಲ್ಲಿ ಹಲ್ಲೆ ಆಗುತ್ತೆ. ಅದಾದಮೇಲೆ ಪ್ರಕರಣ ಹೊರಗಡೆ ಬರುತ್ತೆ, ಎಲ್ಲರೂ ಕೂಡ ಅರೆಸ್ಟ್ ಆಗ್ತಾರೆ, ಮತ್ತೆ ಜಾಮೀನು ಸಿಗುತ್ತೆ. ಮತ್ತೆ ಜಾಮೀನು ಕ್ಯಾನ್ಸಲ್ ಆದಮೇಲೆ ಒಳಗಡೆ ಇದ್ದಾರೆ ಒಂದಷ್ಟು ಜನ, ಒಂದಷ್ಟು ಜನ ಹೊರಗಡೆ ಇದ್ದಾರೆ. ಇಲ್ಲಿ darshan, pavithra gowda, anukumar, ಜಗದೀಶ್, lakshman, ನಾಗರಾಜ್ ಮತ್ತೆ pradhosh ಇಷ್ಟು ಜನ ಕೂಡ ಜೈಲಿನಲ್ಲಿದ್ದಾರೆ. ಕಳೆದ ಬಾರಿ ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಎಲ್ಲ ಆರೋಪಿಗಳನ್ನು ಕೂಡ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂಥ ಕೆಲಸ ಆಗಿತ್ತು. ಯಾಕಂದ್ರೆ ಆ ಒಂದು ಸಂದರ್ಭದಲ್ಲಿ ದರ್ಶನ್ಗೆ ಜೈಲಿನ ಒಳಗಡೆ ರಾಜಾತಿಥ್ಯ ಕೊಡಲಾಗ್ತಿತ್ತು ಅನ್ನೋಂಥ ಒಂದಷ್ಟು ಆರೋಪಗಳಿತ್ತು. ಆ ಒಂದು ಆರೋಪಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಫೋಟೋಗಳು ಕೂಡ ವೈರಲ್ ಆಗಿತ್ತು. ಅದಾದ್ಮೇಲೆ ಅವರನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂಥ ಕೆಲಸವನ್ನ ಜೈಲಾಧಿಕಾರಿಗಳು ಮಾಡಿದ್ರು. ಅದರಲ್ಲೂ ಕೂಡ ತುಮಕೂರಿಗೆ ಜೈಲಿಗೆ anukumar ಆಗಿರ್ಬೋದು, ಬೇರೆ ಬೇರೆ ಜೈಲಿಗೆ ಅವರನ್ನ ಶಿಫ್ಟ್ ಮಾಡುವಂಥ ಕೆಲಸವನ್ನು ಮಾಡಲಾಗಿತ್ತು. ಬಳ್ಳಾರಿಗೆ ದರ್ಶನ್ರನ್ನ, ಶಿವಮೊಗ್ಗಕ್ಕೆ ಬೇರೆ ಬೇರೆ ಆರೋಪಿಗಳನ್ನ ಶಿಫ್ಟ್ ಮಾಡುವಂಥ ಕೆಲಸವನ್ನು ಮಾಡಲಾಗಿತ್ತು. ಆ ಒಂದು ಸಂದರ್ಭದಲ್ಲಿ ಬೇರೆ ಬೇರೆ ಜೈಲಿನಲ್ಲಿ ಇದ್ರಲ್ಲ ಇವರು, ತುಮಕೂರು ಜೈಲಾಗಿರ್ಬೋದು, ಶಿವಮೊಗ್ಗ ಜೈಲಾಗಿರ್ಬೋದು, ಮತ್ತೆ ಬಳ್ಳಾರಿ ಬಿಟ್ಟು ಬೇರೆ ಮೈಸೂರು ಜೈಲಾಗಿರ್ಬೋದು, ಅಲ್ಲಿ ಆಯಾ ಆರೋಪಿಗಳನ್ನ ಆಯಾ ಆರೋಪಿಗಳ ಕುಟುಂಬಸ್ಥರು ನೇರವಾಗಿ ಹೋಗಿ ಭೇಟಿ ಮಾಡಿ ಮಾತನಾಡುವಂಥ ಕೆಲಸ ಆಗ್ತಿತ್ತು. ಆದರೆ ಈ ಬಾರಿ ಆ ಥರ ಆಗ್ತಿಲ್ಲ. ಯಾಕಂದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಟ್ರಯಲ್ ಆರಂಭ ಆಗಬೇಕಾಗಿದೆ. ಪದೇ ಪದೇ ಆರೋಪಿಗಳನ್ನ ಕೋರ್ಟ್ಗೆ ಹಾಜರುಪಡಿಸುವಂತ ಕೆಲಸ ಆಗಬೇಕಾಗುತ್ತೆ. ಹೀಗಾಗಿ ಯಾವ ಎಲ್ಲ ಆರೋಪಿಗಳನ್ನು ಕೂಡ, ಅಂದ್ರೆ darshan ಆಗಿರ್ಬೋದು, ಉಳಿದ ಏಳು ಆರೋಪಿಗಳನ್ನ ಕಳೆದ ಬಾರಿ ಬೇರೆ ಜೈಲಿಗೆ ಶಿಫ್ಟ್ ಮಾಡಿದಂತೆ ಈ ಬಾರಿ ಶಿಫ್ಟ್ ಮಾಡೋಕೆ ಆಗೋದಿಲ್ಲ ಅಂತ ಹೇಳಿ ಈಗಾಗಲೇ ಕೋರ್ಟ್ ಕೂಡ ಆದೇಶ ಮಾಡಲಾಗಿದೆ. ಯಾಕಂದ್ರೆ ಸದ್ಯಕ್ಕೆ ಒಳಗಡೆ ಅನುಚಿತ ವರ್ತನೆಗಳು ಯಾರು ಕೂಡ ತೋರಿಲ್ಲ. darshan ಕಳೆದ ಬಾರಿ ರಾಜಾತಿಥ್ಯನ ಪಡೆದಿದ್ದಾರೆ, ಅಲ್ಲಿ ಅನುಚಿತ ವರ್ತನೆಯನ್ನ ತೋರಿದ್ದಾರೆ, ಅಲ್ಲಿ ರೌಡಿ ಶೀಟರ್ಗಳ ಜೊತೆ ಕೂತಿದ್ರು ಅನ್ನುವಂಥ ಕಾರಣಕ್ಕೆ, ಜೊತೆಗೆ ಆತನಿಗೆ ರಾಜಾತಿಥ್ಯ ಸಿಗ್ತಿದೆ ಅನ್ನುವಂಥ ಕಾರಣಕ್ಕೆ ಎಲ್ಲ ಆರೋಪಿಗಳನ್ನು ಕೂಡ, ಒಂದಷ್ಟು ಆರೋಪಿಗಳನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂಥ ಕೆಲಸ ಆಗಿತ್ತು. ಆದರೆ ಈ ಬಾರಿ ಒಂದಷ್ಟು ಕಾರಣಗಳಿಂದ, ಜೊತೆಗೆ ಅಲ್ಲಿ ಯಾವುದೇ ರೀತಿಯಾದಂಥ ಅನುಚಿತ ವರ್ತನೆಗಳು ನಡೀತಿಲ್ಲ, ಯಾವುದೇ ರೀತಿಯಾದಂತಹ ರಾಜಾತಿಥ್ಯಗಳನ್ನ ಕೊಡಲಾಗ್ತಿಲ್ಲ ಅನ್ನುವಂಥ ಕಾರಣಕ್ಕೆ ಈಗ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತಿಲ್ಲ. ಜೊತೆಗೆ ಇನ್ನೇನು ಟ್ರಯಲ್ ಕೂಡ ಆರಂಭ ಆಗಬೇಕಾಗಿದೆ, ಚಾರ್ಜ್ ಫ್ರೇಮ್ ಮಾಡುವಂಥ ಕೆಲಸಕ್ಕೂ ಕೂಡ ಕೋರ್ಟ್ ಕೂಡ ಮುಂದಾಗ್ತಿದೆ. ಒಂಬತ್ತನೇ ತಾರೀಕು ಚಾರ್ಜ್ ಫ್ರೇಮ್ ಫಿಕ್ಸ್ ಆಗುತ್ತೆ, ಅದಾದಮೇಲೆ ಟ್ರಯಲ್ ಕೂಡ ಆರಂಭ ಆಗುತ್ತೆ. ಆದರೆ ಸದ್ಯಕ್ಕೆ darshan ಜೊತೆಲೇ ಇದ್ದಂತಹ ಆತನ ಅಭಿಮಾನಿಗಳು, ಆತನ ಸಹಚರರು, ಆತನ ಗ್ಯಾಂಗ್ನ ಸಹಸ್ಯರು ಅಂತ ಸದಸ್ಯರು ಅಂತೇನೇನು ಕರೆಸ್ಕೊಳ್ತಿದ್ದಾರೆ, ಜಗದೀಶ್, anukumar, pradhosh ಇವರೆಲ್ಲರೂ ಕೂಡ ಸದ್ಯಕ್ಕೆ ಒಂದಷ್ಟು ಕಷ್ಟವನ್ನ ಅನುಭವಿಸ್ತಿದ್ದಾರೆ. ಅವರ ಬ್ಯಾಕ್ಗ್ರೌಂಡ್ ಏನು ಅಂತಹ ದೊಡ್ಡದ್ದು ಕೂಡ ಏನು ಇರಲಿಲ್ಲ. ಅಂದರೆ ಪ್ರಕರಣ ದಾಖಲಾಗಿ ಅವರು ಒಳಗಡೆ ಹೋದಂಥ ಸಂದರ್ಭದಲ್ಲಿ ಅವರ ಕುಟುಂಬಸ್ಥರನ್ನು ಕೂಡ ನಾವು ಮಾತನಾಡಿಸುವಂಥ ಸಂದರ್ಭದಲ್ಲಿ ಅವರು ಕೂಡ ಬಡವರು, ಅವರಿಗೆ ಒಂದಷ್ಟು ಸೂರು ಇರಲಿಲ್ಲ. ಅಂದರೆ ಇವರೇ ಆರೋಪಿಗಳೇ ತಮ್ಮ ತಮ್ಮ ಕುಟುಂಬಸ್ಥರನ್ನ ನೋಡ್ಕೊಳ್ತಿದ್ರು ಅನ್ನೋಂಥ ವಿಚಾರಗಳು ಕೂಡ ಪತ್ತೆಯಾಗಿತ್ತು. ಜೊತೆಗೆ ಇವರು ಬೇರೆ ಬೇರೆ ಜೈಲಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ, ಅಂದರೆ ತುಮಕೂರು ಜೈಲಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ, ಶಿವಮೊಗ್ಗ ಜೈಲಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಆರೋಪಿಗಳನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ಆ ಒಂದು ಸಂದರ್ಭದಲ್ಲಿ ಅವರ ಕುಟುಂಬಸ್ಥರು ನೇರವಾಗಿ ತಮ್ಮ ಮಕ್ಕಳನ್ನಾಗಿರ್ಬೋದು, ತಮ್ಮ ಸಂಬಂಧಿಕರು, ಸ್ನೇಹಿತರು ಹೋಗಿ ನೇರವಾಗಿ ಭೇಟಿ ಆಗ್ತಿದ್ರು, ಮಾತನಾಡ್ತಿದ್ರು. ಆದರೆ ಸದ್ಯ parappana agrahara ಜೈಲಿನಲ್ಲಿ darshan ಜೊತೆಯಲ್ಲೇ ಎಲ್ಲರನ್ನು ಕೂಡ ಇಟ್ಟಿದ್ದಾರೆ. ಒಂದೇ ಬ್ಯಾರಕ್ನಲ್ಲಿ ಪ್ರದೋಷ್ನಾಗಿರ್ಬೋದು, ಜಗದೀಶ್ನಾಗಿರ್ಬೋದು, ನಾಗರಾಜ್ನಾಗಿರ್ಬೋದು, lakshman ಆಗಿರ್ಬೋದು, darshan, ಇಷ್ಟೂ ಜನ ಮೇಲ್ ಆರೋಪಿಗಳೇನಿದ್ದಾರೆ ಎಲ್ಲರನ್ನೂ ಕೂಡ ಒಂದೇ ಬ್ಯಾರಕ್ನಲ್ಲಿ ಇಟ್ಟಿದ್ದಾರೆ. ಮಹಿಳಾ ಆರೋಪಿತೆ ಅನ್ನುವಂಥ ಕಾರಣಕ್ಕಾಗಿ pavithra gowda ರನ್ನ ಬೇರೆ ಬ್ಯಾರಕ್ನಲ್ಲಿ, ಆಕೆಯನ್ನ ಮಹಿಳಾ ಬ್ಯಾರಕ್ನಲ್ಲಿ ಇಟ್ಟಿದ್ದಾರೆ. ಆದರೆ ಇಲ್ಲಿ ಏನು ಎಫೆಕ್ಟ್ ಅಂದ್ರೆ ದರ್ಶನ್ರನ್ನ ಪದೇ ಪದೇ ಭೇಟಿ ಭೇಟಿ ಮಾಡೋದಕ್ಕೆ ಅವಕಾಶ ಇಲ್ಲಿ ಇಲ್ಲ. ಅವರ ಕುಟುಂಬಸ್ಥರಾಗಿರ್ಬೋದು, ಒಂದಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳನ್ನು ಈ ಸತಿ ಫಿಕ್ಸ್ ಮಾಡಲಾಗಿದೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ದರ್ಶನ್ಗೆ ಕಳೆದ ಬಾರಿ ನೀಡಿರುವಂತಹ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖಾರವಾಗಿ ವಾರ್ನ್ ಮಾಡುವಂಥ ಕೆಲಸವನ್ನು ಮಾಡಿತ್ತು. ಜೈಲಾಧಿಕಾರಿಗಳು ಸ್ಟ್ರಿಕ್ಟಾಗಿ ನಡೆಸ್ಕೊಳ್ಬೇಕು. ಅಂದ್ರೆ ಓರ್ವ ಕೈದಿಯನ್ನ ಅಥವಾ ಆರೋಪಿಯನ್ನ ಯಾವ ರೀತಿ ನಡೆಸ್ಕೊಳ್ಳಲಾಗುತ್ತೆ, ಯಾವುದೇ ರೀತಿಯಾದಂಥ ಹೆಚ್ಚುವರಿಯಾಗಿ ಸೌಲಭ್ಯಗಳನ್ನು ಕೊಡಬಾರ್ದು.
ಒಂದು ವೇಳೆ ಆ ರೀತಿಯಾಗಿ ಗೊತ್ತಾದರೆ ನೇರವಾಗಿ ಎಲ್ಲರನ್ನು ಕೂಡ ಸಸ್ಪೆಂಡ್ ಮಾಡ್ತೇವೆ, ಸುಪ್ರೀಂ ಕೋರ್ಟ್ವರೆಗೂ ಕೂಡ ಕರೆಸ್ತೇವೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ವಾರ್ನ್ ಮಾಡುವಂಥ ಕೆಲಸವನ್ನು ಮಾಡಲಾಗಿತ್ತು. ಮತ್ತೆ parappana agrahara ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ದರ್ಶನ್ಗೆ ಅಲ್ಲಿ ಯಾವುದೇ ರೀತಿಯಾದಂಥ ಹೊಸ ಸೌಕರ್ಯಗಳಾಗಿರ್ಬೋದು, ಹೆಚ್ಚುವರಿ ಸೌಲಭ್ಯಗಳನ್ನು ಕೊಡ್ತಿಲ್ಲ. ಯಾವ ಮಟ್ಟಿಗೆ ಅಂದರೆ ಹೆಚ್ಚುವರಿಯಾಗಿ ದಿಂಬು ಬೇಕು, ಹಾಸಿಗೆ ಬೇಕು ಅಂತೇಳಿ darshan ಈಗ ಕೋರ್ಟ್ಗೆ ಮೊರೆ ಹೋಗುವಂಥ ಕೆಲಸವನ್ನು ಮಾಡಿದ್ದಾರೆ. ಕೋರ್ಟ್ ಆದೇಶ ಮಾಡಿದೆ, ಅಂದರೆ ಪ್ರಿಸನ್ಸ್ ಆ್ಯಕ್ಟ್ ಅಡಿ ಏನೆಲ್ಲ ಸವಲತ್ತುಗಳನ್ನು ಕೊಡಬೇಕು ಆ ಒಂದು ಸವಲತ್ತುಗಳನ್ನು ಕೊಡುವಂದ್ರೂ ಕೂಡ ಪ್ರಿಸನ್ಸ್ ಆ್ಯಕ್ಟ್ ಅಡಿ ಏನು ಕೊಡ್ಬೋದು ಅದನ್ನು ಈಗ ದರ್ಶನ್ಗೆ ಕೊಡಲಾಗ್ತಿದೆ. ಅದೇ ಇಲ್ಲಿ darshan ಜೊತೆಗೆ ಈ ಆರೋಪಿಗಳು ಕೂಡ ಆ ಒಂದು ಬ್ಯಾರೆಕ್ನಲ್ಲಿ ಇರೋ ಕಾರಣದಿಂದಾಗಿ ಆ ಆರೋಪಿಗಳು anukumar ಮತ್ತು ಜಗದೀಶ್ ಇಬ್ಬರು ಕೂಡ ಒಂದಷ್ಟು ಅಸಮಾಧಾನವನ್ನ darshan ವಿರುದ್ಧ ತೋಡ್ಕೊಳ್ತಿದ್ದಾರೆ, ಮಾತನಾಡ್ಕೊಳ್ತಿದ್ದಾರೆ ಅನ್ನುವಂಥ ವಿಚಾರಗಳು ಜೈಲಿನಿಂದ ಈಗ ಹೊರಗಡೆ ಗೊತ್ತಾಗ್ತಿದೆ. ಯಾಕಂದ್ರೆ ಬೇರೆ ಬೇರೆ ಜೈಲಿನಲ್ಲಿದ್ದಂಥ ಸಂದರ್ಭದಲ್ಲಿ ನಾವು ನಮ್ಮ ಕುಟುಂಬಸ್ಥರನ್ನ ಭೇಟಿ ಆಗ್ತಿದ್ವಿ, ಅಂದ್ರೆ ಅವ್ರು ನಮ್ಮನ್ನ ನೋಡಕ್ ಬರ್ತಿದ್ರು, ಅವ್ರ ಜೊತೆ ಆರಾಮಾಗಿ ಮಾತಾಡ್ಬೇಕಾಗಿತ್ತು. ಆದ್ರೆ ಈಗ darshan ಜೊತೆಗೆ ಹಾಕಿದ್ದಾರೆ ನಮ್ಮನ್ನ, ಬೇರೆ ಜೈಲಿಗೆ ಶಿಫ್ಟ್ ಆಗ್ತಿಲ್ಲ. ಹೀಗಾಗಿ ನಮ್ಮ ಕುಟುಂಬಸ್ಥರು ನಮ್ಮನ್ನ ಬಂದು ಭೇಟಿ ಆಗೋದಕ್ಕೆ ಇಲ್ಲಿ ಕಷ್ಟ ಆಗ್ತಿದೆ. ಈತನಿಗೆ ಸಹಾಯ ಮಾಡೋಕ್ಕೋಗಿ ಆತನ ಸ್ವಾರ್ಥಕ್ಕಾಗಿ, ಅಂದ್ರೆ darshan ಸ್ವಾರ್ಥಕ್ಕಾಗಿ, ಆತನ ಪ್ರೇಯಸಿಗಾಗಿ ನಾವು ಆತನಿಗೆ ಹೆಲ್ಪ್ ಮಾಡೋಕ್ಕೋಗಿ ಈಗ ನಾವು ಸಂಕಷ್ಟದಲ್ಲಿ ಸಿಕ್ಬಿದ್ವಿ ಅನ್ನುವಂಥ ಒಂದಷ್ಟು ಅಸಮಾಧಾನವನ್ನ ಜಗದೀಶ್ ಮತ್ತೆ anukumar ಆಗಿ ಮತ್ತೆ ಜೊತೆಗೆ ಬೇರೆ ಬೇರೆ ಆರೋಪಿಗಳು ಕೂಡ ತಮ್ಮ ಅಸಮಾಧಾನಗಳನ್ನ ತೋಡ್ಕೊಳ್ತಿದ್ದಾರೆ, darshan ವಿರುದ್ಧ ಆಕ್ರೋಶನ ವ್ಯಕ್ತಪಡಿಸ್ತಿದ್ದಾರೆ. ಯಾಕಂದ್ರೆ ಇಲ್ಲಿ darshan ಬಿಟ್ರೆ ಇವ್ರಿಗೆ ಈ ಒಂದು ಪ್ರಕರಣಕ್ಕೆ ಯಾವುದೇ ಲಿಂಕ್ ಇರಲಿಲ್ಲ. darshan ನಮ್ಮ ಬಾಸ್, ನಮ್ಮಣ್ಣ ಅನ್ನುವಂಥ ಒಂದು ವಿಚಾರವನ್ನ ಇಟ್ಕೊಂಡು ಆತನಿಗೆ ಸಹಾಯ ಮಾಡಬೇಕು ಅಂತೇಳಿ ಈ ಒಂದು ಕೊಲೆ ಪ್ರಕರಣದಲ್ಲಿ, ಕೊಲೆ ಪ್ರಕರಣ ಗಂಭೀರ ಪ್ರಕರಣ, ಇಲ್ಲಿ ಕಿಡ್ನಾಪ್ ಮಾಡಲಾಗಿದೆ, ಗಂಭೀರವಾಗಿ ಹಲ್ಲೆ ಮಾಡಲಾಗಿದೆ, ಕೊಲೆ ಮಾಡಲಾಗಿದೆ, ಇಂತಹ ಗಂಭೀರ ಆರೋಪಗಳು ಈ ಆರೋಪಿಗಳ ಮೇಲಿದೆ. ಅದಕ್ಕೆ ಅವರನ್ನು ಈಗಾಗಲೇ ಜೈಲಿನಲ್ಲಿ ಶಿಫ್ಟ್ ಮಾಡಲಾಗಿದೆ, ಅವರ ಜಾಮೀನು ಕ್ಯಾನ್ಸಲ್ ಮಾಡಲಾಗಿದೆ, darshan ಜೊತೆಯಲ್ಲೇ ಅವರನ್ನು ಇಡಲಾಗಿದೆ. ಹೀಗಾಗಿ ಬೇರೆ ಬ್ಯಾರಕ್ಗಾದರೂ ನಮ್ಮನ್ನು ಶಿಫ್ಟ್ ಮಾಡ್ತಿಲ್ಲ, ಬೇರೆ ಜೈಲಿಗಾದರೂ ಶಿಫ್ಟ್ ಮಾಡ್ತಿಲ್ಲ. ಕಾರಣ ಏನು, darshan ಇದ್ದಾರೆ, darshan ಇಲ್ಲ ಅಂದರೆ ನಾವು ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಆಗಬೇಕಾಗಿತ್ತು. ಈತನಿಂದಲೇ ಇಷ್ಟೆಲ್ಲ ನಾವು ಅನುಭವಿಸ್ತಿದ್ದೀವಿ. ಈಗ ಜೈಲಿಗೆ ಬಂದ ಮೇಲೂ ಕೂಡ ನಮ್ಗೆ ನೆಮ್ಮದಿ ಇಲ್ಲ. ಯಾಕಂದರೆ ನಮ್ಮ ಕುಟುಂಬಸ್ಥರು ನಮ್ಮನ್ನು ಟೈಮ್ ಟೈಮ್ಗೆ ಬಂದು ಭೇಟಿ ಆಗೋಕ್ಕಾಗ್ತಿಲ್ಲ, ಮಾತನಾಡೋಕ್ಕಾಗ್ತಿಲ್ಲ. ಯಾಕಂದರೆ ನಮ್ಮ ಜೊತೆಯಲ್ಲೇ darshan ಕೂಡ ಇರ್ತಾರೆ ಅನ್ನುವಂಥ ಕಾರಣದಿಂದಾಗಿ ಆ ಒಂದು ಸೌಲಭ್ಯ ಕೂಡ ನಮ್ಗೆ ಸಿಗ್ತಿಲ್ಲ. ಎಲ್ಲವೂ ಕೂಡ darshan ಅನ್ನುವಂಥ ಒಂದು ಕಾರಣಕ್ಕಾಗಿ, ಆತನ ಸ್ವಾರ್ಥದಿಂದಾಗಿ ನಾವು ಈ ರೀತಿಯಾದಂಥ ಪರಿಸ್ಥಿತಿಯನ್ನ ಅನುಭವಿಸುವಂತಹ ಒಂದು ಪರಿಸ್ಥಿತಿ ನಮಗೆ ಬಂದಿದೆ ಅಂತೇಳಿ anukumar, ಜಗದೀಶ್ ಆಗಿರ್ಬೋದು, ಬೇರೆ ಬೇರೆ ಆರೋಪಿಗಳು ಕೂಡ ಅಸಮಾಧಾನವನ್ನ darshan ವಿರುದ್ಧ ಹೊರ ಹಾಕ್ತಿದ್ದಾರೆ. ಕೆಲವೊಂದು ಕಡೆ ಇದು ಒಂದು ರೀತಿ ಚರ್ಚೆ ಮಾಡೋದಕ್ಕೂ ಕೂಡ ಒಂದು ರೀತಿ ನಾರ್ಮಲ್ ಆಗಿ ಯಾವುದೇ ಒಂದು ವ್ಯಕ್ತಿ ಆದರೂ ಕೂಡ ಇಂಥ ಇಂಥ ಸಂದರ್ಭದಲ್ಲೂ ಕೂಡ ಅವ್ರ ಜೊತೆಗಿಲ್ಲಿದ್ದಾರೆ ಅಂದ್ರೆ ಈಗ ಮೇಲ್ನೋಟಕ್ಕೆ ನೋಡ್ತಿದ್ರು ಕೂಡ ಆ ಒಂದು ಪರಿಸ್ಥಿತಿಯಲ್ಲಿ ಹೇಗಿರುತ್ತೆ, ಅವರ ಮನಸ್ಥಿತಿ ಹೇಗಿರುತ್ತೆ ಅನ್ನೋದು ಕೂಡ ನಾವು ಅಂದಾಜು ಮಾಡ್ಬೋದು. ಯಾಕಂದರೆ ಯಾವುದೇ ಒಬ್ಬ ವ್ಯಕ್ತಿ ಆದರೂ ಕೂಡ ಅತಿ ಒಂದು ಒಂದು ಸಂಕಷ್ಟವನ್ನು ಅನುಭವಿಸ್ತಿರುವಂಥ ಸಂದರ್ಭದಲ್ಲಿ ಆಟೋಮೆಟಿಕ್ಲಿ ಫ್ಯಾಮಿಲಿ ಅವ್ರು ನೆನಪಾಗ್ತಾರೆ. ಈಗ ಜೈಲಿನಲ್ಲಿದ್ದಾರೆ, ಯಾರಿಗೋಸ್ಕರ ಇದ್ದಾರೆ? darshan ಪರವಾಗಿ ಹೋಗಿದ್ದಕ್ಕೇನೆ anukumar, ಜಗದೀಶ್ ಎಲ್ಲರೂ ಕೂಡ ಈಗ ಆರೋಪಿಗಳೆಲ್ಲರೂ ಕೂಡ ಏಳು ಜನ ಏನಿದ್ದಾರೆ ಎಲ್ಲರೂ ಕೂಡ ಈಗ ಜೈಲಿನಲ್ಲಿ ಇದ್ದಾರೆ. ಅವರ ಕುಟುಂಬಸ್ಥರು ಟೈಮ್ ಟೈಮ್ಗೆ ಭೇಟಿ ಆಗ್ತಿಲ್ಲ. ಯಾಕಂದ್ರೆ ಮಾನಸಿಕವಾಗಿ ಈಗಾಗಲೇ ಅವ್ರು ನೊಂದಿದ್ದಾರೆ, ಮಾನಸಿಕವಾಗಿ ಸಾಕಷ್ಟು ಒಂದು ರೀತಿ ಚಿತ್ರಹಿಂಸೆ ಅನುಭವಿಸ್ತಿದ್ದಾರೆ. ಯಾಕಂದ್ರೆ ಜೈಲು ಅನ್ನುವಂಥದ್ದು ಆ ರೀತಿ ಇರುತ್ತೆ, ಯಾವುದೇ ರೀತಿಯಾದಂಥ ವ್ಯವಸ್ಥೆಗಳಿರಲ್ಲ, ಯಾರ ಜೊತೆನೂ ಮಾತಾಡೋಕ್ಕಾಗಲ್ಲ, ಅಲ್ಲಿ ಒಂದಷ್ಟು ಕಟ್ಟುನಿಟ್ಟಿನ ನಿಯಮಗಳು ಇರುತ್ತೆ. ಇಲ್ಲಿ darshan ಪಕ್ಕ ಇರೋದ್ರಿಂದ ಸದ್ಯಕ್ಕೆ ನಾವು ನಮ್ಮ ಕುಟುಂಬಸ್ಥರನ್ನೇ ಭೇಟಿ ಆಗೋಕ್ಕೆ ಆಗ್ತಿಲ್ಲ ಅಂತೇಳಿ ಜಗದೀಶ್ ಮತ್ತೆ anukumar ಇಲ್ಲಿ ಒಂದಷ್ಟು ಅಸಮಾಧಾನವನ್ನ darshan ವಿರುದ್ಧ ತೋಡ್ಕೊಂಡಿದ್ದಾರೆ ಅನ್ನುವಂಥ ವಿಚಾರಗಳು ಇಲ್ಲಿ ಹೊರಗಡೆ ಬರ್ತಿದೆ. ಈ ಜಗದೀಶ್ ಮತ್ತೆ anukumar ಬೇರೆ ಯಾರೂ ಅಲ್ಲ, ದರ್ಶನ್ನ ಅಭಿಮಾನಿಗಳೇ, ದರ್ಶನ್ನ ಕಟ್ಟ ಅಭಿಮಾನಿಗಳೇ. ದರ್ಶನ್ಗಾಗಿ ಅವರು ಈ ಒಂದು ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ರು. ಸದ್ಯಕ್ಕೆ ಈ ಒಂದು ಕೊಲೆ ಪ್ರಕರಣದಲ್ಲಿ darshan, pavithra gowda, ಜಗದೀಶ್, anukumar, ನಾಗರಾಜ್, lakshman ಇವರೆಲ್ಲರೂ ಕೂಡ ಏಳು ಜನ ಏನಿದ್ದಾರೆ parappana agrahara ಜೈಲಿನಲ್ಲಿ ತಮ್ಮ ವಾಸವನ್ನ, ಸೆರೆವಾಸವನ್ನ ಮುಂದುವರಿಸಿದ್ದಾರೆ. ಅವರಿಗೆ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂಥ ಯಾವುದೇ ಸಾಧ್ಯತೆ ಸದ್ಯಕ್ಕೆ ಇಲ್ಲ. ಯಾಕಂದ್ರೆ ಇನ್ನೇನು ಕೆಲವೇ ದಿನಗಳಲ್ಲಿ ಟ್ರಯಲ್ ಕೂಡ ಶುರು ಆಗುತ್ತೆ. ಸುಮಾರು ಮೂರರಿಂದ ನಾಲ್ಕು ತಿಂಗಳುಗಳ ಕಾಲ ಅವರಿಗೆ ಯಾವುದೇ ರೀತಿಯಾದಂಥ ಬೇಲ್ ಕೂಡ ಸಿಗೋದಿಲ್ಲ. ಈಗ ಬೇಲ್ ಅಪ್ಲೈ ಮಾಡಬೇಕಂದ್ರೂ ಒಂದು ವೇಳೆ ಟ್ರಯಲ್ ಲೇಟ್ ಆದರೆ ಮಾತ್ರ ಅವರು ಬೇಲ್ ಅಪ್ಲೈ ಮಾಡಬೇಕಾಗುತ್ತೆ. ಬಹುತೇಕ ಮೂರರಿಂದ ನಾಲ್ಕು ತಿಂಗಳಲ್ಲಿ ಟ್ರಯಲನ್ನು ಮುಗಿಸ್ತೇವೆ ಅಂತೇಳಿ ಸರ್ಕಾರದ ಪರ ವಕೀಲರು ಸುಪ್ರೀಂ ಕೋರ್ಟ್ಗೂ ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಹೀಗಾಗಿ ಸದ್ಯಕ್ಕೆ ಈ ಎಲ್ಲ ಆರೋಪಿಗಳು ಜೈಲಿನಲ್ಲಿ ಇರೋದು ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂಥ ಆಪ್ಷನ್ಸ್ ಇಲ್ಲ. ಜೈಲಿನಲ್ಲಿ ಇದ್ರೂ ಕೂಡ ತಮ್ಮ ತಮ್ಮ ಕುಟುಂಬಸ್ಥರ ಜೊತೆ ಟೈಮ್ ಟೈಮ್ ಆಗಿ ಬೇಕಂದಂಥ ಸಂದರ್ಭದಲ್ಲಿ ಮಾತನಾಡೋಕ್ಕೂ ಕೂಡ ಅವಕಾಶ ಸಿಗ್ತಿಲ್ಲ. ಯಾಕಂದರೆ ಕಟ್ಟುನಿಟ್ಟಾಗಿ ಫಾಲೋ ಮಾಡಬೇಕಾಗಿದೆ. ಅಂತಹ ಒಂದು ಸಂದರ್ಭದಲ್ಲಿ ನಾವೀಗ ಸಿಕ್ಕಾಕೊಂಡಿದ್ದೇವೆ. ಎಲ್ಲವೂ ಕೂಡ darshan ತಮ್ಮ ಸ್ವಾರ್ಥಕ್ಕಾಗಿ ಈ ಒಂದು ಕೃತ್ಯವನ್ನ ಎಸಗಿದ್ದಾರಲ್ಲ, ಅದಕ್ಕೆ ನಾವು ಸಪೋರ್ಟ್ ಮಾಡಿದ್ದಕ್ಕಾಗಿ ಈಗ ನಮ್ಮ ಜೀವನವನ್ನು ಕೂಡ ಈ ರೀತಿಯಾಗಿ ಕಳೆಯುವಂತಹ ಸಂದರ್ಭ ನಮ್ಗೆ ಬಂದಿದೆ ಅಂತೇಳಿ darshan ವಿರುದ್ಧ ಎಲ್ಲೋ ಒಂದು ಕಡೆ ತಮ್ಮ ಅಭಿಮಾನಿಗಳೇ ಆಗಿದ್ದಂಥವರು, ತಮ್ಮ ಸಹಚರರೇ ಆಗಿದ್ದಂಥವ್ರು, ತಮ್ಮ ಜೊತೆಯಲ್ಲೇ ಈಗ ಶಿಕ್ಷೆ ಅನುಭವಿಸ್ತಿರುವಂತಹ ಜಗದೀಶ್ ಮತ್ತು anukumar ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಕೆಲವೊಂದು ಕಡೆ ಡಿ ಗ್ಯಾಂಗ್ನಲ್ಲೇ ಒಂದಷ್ಟು ಛಿದ್ರ ಛಿದ್ರ ಆಗ್ತಿದೆ, ಎಲ್ಲರೂ ಕೂಡ ಒಬ್ರಿಗೊಬ್ಬರು ಅಸಮಾಧಾನವನ್ನು ತೋಡ್ಕೊಳ್ತಿದ್ದಾರೆ ಅನ್ನುವಂಥ ವಿಚಾರಗಳು ಈಗ ಹೊರಗಡೆ ಬರ್ತಿದೆ. ಸದ್ಯಕ್ಕೆ ಎಲ್ಲ ಆರೋಪಿಗಳು ಕೂಡ ಜೈಲಿನಲ್ಲಿದ್ದಾರೆ. ಮೂವತ್ತನೇ ತಾರೀಕು ದರ್ಶನ್ಗೆ ಹೆಚ್ಚುವರಿಯಾಗಿ ಬೆಡ್ ಮತ್ತು ಹಾಸಿಗೆ ಕೊಡುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಅವತ್ತು ವಿಚಾರಣೆ ನಡೆಸುತ್ತೆ. ಅದಾದಮೇಲೆ ಒಂಬತ್ತನೇ ತಾರೀಕು, ಮುಂದಿನ ತಿಂಗಳು ಒಂಬತ್ತನೇ ತಾರೀಕು, ಅಕ್ಟೋಬರ್ ಒಂಬತ್ತನೇ ತಾರೀಕು darshan ಆಗಿರ್ಬೋದು ಎಲ್ಲ ಆರೋಪಿಗಳಿಗೆ, ಅಂದರೆ ಈ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎಲ್ಲ ಆರೋಪಿಗಳಿಗೂ ಕೂಡ ಚಾರ್ಜ್ ಫ್ರೇಮ್ ನಿಗದಿ ಮಾಡುವಂಥ ಕೆಲಸವನ್ನು ಕೂಡ ಕೋರ್ಟ್ ಮಾಡುತ್ತೆ. ಮೂವತ್ತನೇ ತಾರೀಕು ಏನಾದರೂ ಇಲ್ಲಿ ಬದಲಾವಣೆ ಆಗುತ್ತಾ? ಅದಾದಮೇಲೆ ಬೇರೆ ಬೇರೆ ಆರೋಪಿಗಳನ್ನು ಕೂಡ ಬೇರೆ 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 ಬ್ಯಾರಕ್ಗೆ ಶಿಫ್ಟ್ ಮಾಡಿ ಅವರಿಗೆ ಅವರ ಕುಟುಂಬಸ್ಥರಿಗೆ ಸಮಯ ಬೇಕಾದಂಥ ಸಂದರ್ಭದಲ್ಲಿ ಮಾತನಾಡೋದಕ್ಕೆ ಅವಕಾಶ ಸಿಗುತ್ತಾ ಅನ್ನೋದನ್ನು ಕಾದು ನೋಡಬೇಕಿದೆ.